ಈಗ ನೀವು ಅನ್ನ ಮಾಡ್ತೀರಿ, ಅಕ್ಕಿಗೆ ಏನ್ ಮಾಡ್ತೀರಿ? ಬರಲ್ಲ ನಿಮ್ಗೆ. ಜೋಳ ಬಿಸ್ ಬಿಸಿಲ ಜೋಳ ಐತ್ರಿ, ಜೋಳಕ್ಕೆ ಏನ್ ಮಾಡ್ತೀರಿ? ಏನ್ ಮಾಡಲ್ರಿ? ಮಾಡ್ತೀರಿ ಇಲ್ಲ? ಏನ್ ಮಾಡ್ತೀರಿ? ಚಂದ ಮಾಡ್ತೀರಿ. ಈಗ ನಮಗ್ ಬ್ಯಾಳಿ ಕೊಟ್ಟಾರಲ್ಲ, ಬ್ಯಾಳಿ ಮಾಡಿದ್ರೆ ಬ್ಯಾಳಿಗೆ ಏನ್ ಮಾಡ್ತೀರಿ? ಕೊಡ್ತೀರಿ. ಹೊಲದಾಗ ಬೆಳೆ ಬೆಳಿಬೇಕಾದ್ರೆ ಏನ್ ಮಾಡ್ತೀರಿ? ಹುಲ್ ತೆಗಿತ್ರಿ. ತೆಗಿತ್ರಿ. ಇದಕ್ಕೆ ಸಂಸ್ಕಾರ ಅಂತ ಕರೀತಾರೆ. ಸಂಸ್ಕಾರ ಹೆಂಗ? ಅನ್ನ ಅಕ್ಕಿ ಅನ್ನ ಆಗ್ಬೇಕಂದ್ರೆ ಸಂಸ್ಕಾರ ಬೇಕು. ಅಕ್ಕಿ ಅನ್ನ ಆಗ್ಬೇಕಾದ್ರೆ ಸಂಸ್ಕಾರ ಬೇಕು. ಒಂದು ಕಲ್ಲು ಮೂರ್ತಿ ಆಗ್ಬೇಕಾದ್ರೆ ಸಂಸ್ಕಾರ ಬೇಕು. ಉದಾಹರಣೆ ಹೇಳ್ತೀನಿ ನಿಮ್ಗೆ ನೋಡ್ರಿ ಈಗ, ತಿಳ್ಕೊರಿ ಈಗ. ಕಾಲು ಇದು ದೇವ್ರು ಕೊಟ್ಟಿದ್ದು ಪ್ರಕೃತಿ. ನೃತ್ಯ ಮಾಡ್ಲಕ್ ಕಲ್ತೀವಿ ಇದು ಸಂಸ್ಕೃತಿ. ಕೈ ದೇವ್ರು ಕೊಟ್ಟಿರ್ತಕ್ಕಂಥದ್ದು ಪ್ರಕೃತಿ. ಕೈಯಿಂದ ಚಂದ ಬರ್ಲಕ್ ಕಲ್ತೀವಿ ಅಂದ್ರೆ ಸಂಸ್ಕೃತಿ. ಅರ್ಥ ಆಯ್ತು ನಿಮ್ಗ? ಕಲ್ಲು ಪ್ರಕೃತಿ, ಮೂರ್ತಿ ಮಾಡ್ತೀವಿ ಅಂದ್ರೆ ಸಂಸ್ಕೃತಿ, ಅಕ್ಕಿ ಪ್ರಕೃತಿ, ಅನ್ನ ಮಾಡ್ತೀವಿ ಅಂದ್ರೆ ಅದು ಸಂಸ್ಕೃತಿ. ತಿಳಿತ ನಿಮ್ಗ? ಅದಕ್ಕೆ ಶರಣ ಬಂಧುಗಳೇ, ಮಣ್ಣು ಸಂ ಪ್ರಕೃತಿ, ಗಡಿಗೆ ಸಂಸ್ಕೃತಿ. ಆದ್ರೆ ಮಣ್ಣಿನ ಗಡಿಗೆ ಮಾಡ್ಬೇಕಾದ್ರೆ ಏನು ಕೆಲಸ ಅದಲ್ಲ, ಅದಕ್ಕೆ ಸಂಸ್ಕಾರ ಅಂತ ಕರೀತಾರ. ಅಂತ ಸಂಸ್ಕಾರವನ್ನು ನಮ್ಮ ಬಸವಣ್ಣವ್ರು ನಮ್ಗೆ ಕೊಟ್ರು. ಎಲ್ಲಿ ಸಂಸ್ಕಾರ ಕೊಟ್ರು? ಮಾತು ಹೆಂಗ್ ಆಡ್ಬೇಕು, ಬಂದವ್ರಿಗೆ ಹ್ಯಾಂಗ್ ಕರಿಬೇಕು, ಹ್ಯಾಂಗ್ ಕರಿತೇವು? ನೆಂಟರು ಬಂದಾಗ ಏನ್ ಮಾಡ್ತೇವೆ? ಬಾಗಿಲು ಮುಚ್ಕೋತೇವು. ನೆಂಟರು ಬಂದಾಗ ಏನ್ ಮಾಡ್ತೇವೆ? ಬಸವಣ್ಣ ಹೇಳ್ತಾರ, ಏನೇ ಬಂದೀರಿ, ಹದುಳಿದ್ದೀರಿ, ಆರಾಮಿದ್ರೆ, ಚಂದಿದ್ರೆ ಬರೀ ಕೂಡ್ರಿ ಅಂದ್ರೆ ಗಂಟು ಹೋಯ್ತು ನಮ್ದು. ನಿಮ್ ಮನೆ ಚಾ ಮಾಡ್ಲಕ್ ರೊಕ್ಕ ಇಲ್ಲ ತಗೋರಿ, ಸಕ್ಕರೆ ಪತ್ತಿ ಇಲ್ಲ, ಕೂಡಲೇ ಜಾಗ ಇಲ್ಲ, ಬರ್ರಿ ಕೂಡ್ರಿ ಆರಾಮ ಅಂತ ಹೇಳುವಂತ ಸಂಸ್ಕಾರವನ್ನು ಕಲಿಸಿದವರು ಯಾರು? ಬಸವಣ್ಣನವರು. ಕಲಿಸಿರಿಲ್ರಿ? ಹೋಗ್ಲಿ, ಮಾತು ಹೆಂಗ ಆಡ್ತೇವೆ? ಮಾತು ಹೆಂಗ ಆಡ್ತೇವೆ ನಾವು? ಹೊತ್ತು ಹೊಟ್ರು ಬರೀ ಮತ್ತೊಬ್ಬರಿಗೆ ನಿಂದ ಮಾಡೋದು, ಹೊತ್ತು ಹೊಟ್ರು ಬರೀ ಮತ್ತೊಬ್ಬರಿಗೆ ಬೈಯೋದು, ಮಕ್ಕಳಿಗೆ ಬೈಯೋದು, ಆಳ್ ಮಕ್ಕಳಿಗೆ ಬೈಯೋದು, ಮನೆಯವ್ರಿಗೆ ಬೈಯೋದು, ಊರವ್ರಿಗೆ ಬೈಯೋದು. ಮಾಡ್ತೇವಿಲ್ಲ ನಾವು? ನೀವು ಮಾಡಲ್ಲ, ನಾವು ನಾವು ಮಾಡ್ತೇವೆ. ಮಾಡ್ತೇವಿಲ್ಲ? ಅದಕ್ಕೆ ಬಸವಣ್ಣವ್ರು ಹೇಳಿದ್ರು ಏನಂತ? ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹೆಂಗ್ ಮಾತಾಡ್ಬೇಕು? ಮುತ್ತಿನ ಹಾರದ ಮಾತಾಡ್ಬೇಕು. ಮಾತಾಡಿದ್ರೆ ಮಾತ್ ಬಗನ್ ಮುತ್ತು ಮುಟ್ಟಿದ್ರಂಗಿರ್ಬೇಕು. ಬಸವಣ್ಣ ಹೇಳಿದ್ರು ನಮ್ಗೆ, ನಡೆಯಲು ಕಲಿಸಿದ ಬಸವ, ನುಡಿಯಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ಬದುಕನ್ನು ಬದುಕಲು ಕಲಿಸಿದ ಬಸವಣ್ಣನವರು. ಚಪ್ಪಾಳೆ ಹೊಡ್ರಿ ಈಗ. ಏನ್ ಕಲಿಸ್ಯಾರ ನಮ್ಗ? ಹ್ಯಾಂಗ್ ಉಣ್ಬೇಕು ಕಲಿಸ್ಯಾರ. ಹ್ಯಾಂಗ್ ಉಣ್ಬೇಕು? ಗಪ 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 ಉಣ್ಬೇಕಾ?
ಯಾರು ಯಾರು ನೋಡಿದ್ರೆ ತಿನ್ನಬೇಕು. ಕಂಡರೆ ಕರೆಯದೇ ತನ್ನ ಬಳಗವನ್ನೆಲ್ಲ. ಬಸವಣ್ಣ ಹೇಳಿದ್ರು, ಊಟ ಊಟ ಹೆಂಗ್ ಮಾಡ್ಬೇಕು? ಮೌನದಲ್ಲಂಬುದು ಆಚಾರವಲ್ಲ, ತುತ್ತಿಗೊಮ್ಮೆ ಶಿವಶಿವ ಎಂದೊಣಬೇಕು, ಕರುಣ ವೃತ್ತಿಗಳ ಅಡಗುವು. ಬಸವಣ್ಣರನ್ನು ಹೇಳ್ಯಾರ, ಉಣಲು ಕಲಿಸಿದ ಬಸವಣ್ಣ. ನಮ್ಗೆ ಉಳ್ಳಾಕ ಬರ್ತಿಲ್ಲ, ಮಾತಾಡ್ಲಾಕ ಬರ್ತಿಲ್ಲ, ಬದುಕಲಾಕ ಬರ್ತಿಲ್ಲ, ಅವೆಲ್ಲ ನಮ್ಮ ಕೆಲಸದವ್ರು ಯಾರು? ಬಸವಣ್ಣನವರು ಅನ್ನುವಂತ ಮಾತನ್ನು ಹೇಳಿಕ್ಕೆ ಇಚ್ಛಾ ಪಡ್ತಾ ಇದ್ದೀನಿ. ಅದಕ್ಕೆ ಅವರೇ.